ದೇಶದ ವಿವಿಧ ರಾಜ್ಯಗಳಲ್ಲಿ ಜನರು ತೊಡುವ ಉಡುಪುಗಳು ವೈವಿಧ್ಯಮಯ ಸಾಂಸ್ಕೃತಿಕ ಪರಂಪರೆಯನ್ನ ಪ್ರತಿಬಿಂಬಿಸುತ್ತದೆ. ಶ್ರೇಷ್ಠ ಸಂಸ್ಕೃತಿ ಪರಂಪರೆ ಹೊಂದಿರುವ ದೇಶ ನಮ್ಮ ಭಾರತ ಎಂದು ಆಚಾರ್ಯ ತುಳಸಿ ರಾಷ್ಟ್ರೀಯ ವಾಣಿಜ್ಯ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಮಮತಾ ಪಿಆರ್ ಹೇಳಿದರು. ನಗರದ ಎಟಿಎನ್ಸಿಸಿ ಕಾಲೇಜಿನ ಚಂದನ ಸಭಾಂಗಣದಲ್ಲಿ ಆಯೋಜಿಸಿದ್ದ ನನ್ನ ಮಣ್ಣು ನನ್ನ ದೇಶ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮೇರಾ ಮೇಟಿ ಮೇರಾ ದೇಶ್ ಅಭಿಯಾನವು ದೇಶಾದ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದು ತಿಳಿಸಿದರು. ಭಾರತ ದೇಶವು ಎಪ್ಪತ್ತೈದನೇ ಸ್ವತಂತ್ರ ವರ್ಷದ ಸಂಭ್ರಮ ಆಚರಣೆ ಪ್ರಯುಕ್ತ ಆಜಾದ್ ಕಾ ಅಮೃತ್ ಮಹೋತ್ಸವ ನಡೆಯುತ್ತಿದ್ದು, ಇದರ ಭಾಗವಾಗಿ ನನ್ನ ಮಣ್ಣು ನನ್ನ ದೇಶ ಅಂದರೆ ಮೇರಾ ಮಾಟಿ ಮೇರಾ ದೇಶ ಅಭಿಯಾನವನ್ನು ನಡೆಸಲಾಗುತ್ತಿದ್ದು, ದೇಶದ ಪ್ರತಿಯೊಬ್ಬರೂ ಅಭಿಯಾನದಲ್ಲಿ ಪಾಲ್ಗೊಳ್ಳಬೇಕು ಅಂತ ತಿಳಿಸಿದರು. ಆಗಸ್ಟ್ ತಿಂಗಳಿನಲ್ಲಿ ದೇಶದ ವಿವಿಧ ಪ್ರದೇಶಗಳಿಗೆ ಸಂಗ್ರಹಿಸಲಾದ ಮಣ್ಣನ್ನು ಬಳಸಿಕೊಂಡು ದೆಹಲಿಯಲ್ಲಿ ಕರ್ತವ್ಯ ಪಥದ ಉದ್ದಕ್ಕೂ ಅಮೃತ್ ವಾಟಿಕಾ ಎನ್ನುವ ಹೆಸರಿನಲ್ಲಿ ಉದ್ಯಾನವನ ಅಭಿವೃದ್ಧಿಪಡಿಸುವ ಗುರಿಯನ್ನ ಅಭಿಯಾನವು ಒಳಗೊಂಡಿದೆ ಅಂತ ತಿಳಿಸಿದರು. ಪಂಚಾಯಿತಿ, ಗ್ರಾಮ, ಬ್ಲಾಕ್, ಪಟ್ಟಣ, ನಗರ ಸ್ಥಳೀಯ ಸಂಸ್ಥೆಗಳು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಯುತ್ತಿದೆ. ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ರಕ್ಷಣಾ ಸಿಬ್ಬಂದಿ ಸೇರಿ ಅತ್ಯುನ್ನತ ತ್ಯಾಗ ಮಾಡಿದವರ ಹೆಸರನ್ನ ಹೊಂದಿರುವ ಸ್ಮಾರಕ ಫಲಕವನ್ನ ಸ್ಥಾಪಿಸುವುದು ಸಹ ಇರಲಿದೆ ಅಂತ ಹೇಳಿದರು. ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಹ ಕಾರ್ಯದರ್ಶಿಯಾದ ಜಿ ವಿಜಯಕುಮಾರ್, ಎಟಿಎನ್ಸಿಸಿ ಕಾಲೇಜಿನ Professor S Jagadish, Professor K M Nagaraju, Professor Manjunath N ಮತ್ತಿತರರು ಉಪಸ್ಥಿತಿಯಲ್ಲಿದ್ದರು.
ವೈಶಿಷ್ಟ್ಯಗಳು ಮತ್ತು ಇವರ ಇತಿಹಾಸವನ್ನು ನೋಡೋದಾದರೆ ನಾಲ್ಕು ಸಾವಿರ ಹಿಂದಿನ ಹಿಂದಿನಿಂದಲೂ ಇವರು ಇದ್ದಾರೆ ಅಂತ ಹೇಳ್ಬಹುದಾಗಿದೆ. ನಾಲ್ಕು ಸಾವಿರದ ಹಿಂದಿನ ವರ್ಷದಿಂದ ಇದ್ದಾರೆ ಅಂದ್ರೆ ಸಿಂಧೂ ನಾಗರಿಕತೆ ಬರೋಕ್ಕೂ ಹಿಂದಿನಿಂದಲೂ ಇವರು ಇವರ ಸಾಂಪ್ರದಾಯಿಕವನ್ನು ಮುನ್ನಡೆಸ್ಕೊಂತ ಬರ್ತಿದ್ದಾರೆ ಅಂತ ಹೇಳ್ಬೋದು. ಇವರ ಈ ಸಂಪ್ರದಾಯದಲ್ಲಿ ಆದಿನಾಥನಾದ ಸಿಂಗ್ ಮೊಂಗಿ ಎಂದು ಶ್ರೀ ಆ ಸೂರ್ಯ ದೇವನನ್ನು ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟಿದ್ದೀನಿ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಇವತ್ತು ನಾನು ಬನಾರಸ್ ಸ್ಯಾರಿನ ಇದು ಗುಜರಾತ್, ಇದು ವಾರಣಾಸಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದನ್ನು ಕರ್ನಾಟಕದಲ್ಲೂ ಸಹ ತುಂಬ ಜನ ಇಷ್ಟಪಟ್ಟು ಉಟ್ಕೊತಾರೆ. ಆದ್ದರಿಂದ ನಾನು ಇಷ್ಟಪಟ್ಟು.